ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಇತಿಹಾಸ ಸುಪ್ರಸಿದ್ಧ ಪವಾಡ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿರ್ತೀನಿ ಬಂಧುಗಳೇ. ಸೊ ಈ ಒಂದು ಸನ್ನಿಧಿಯನ್ನು ಕುರಿತು ಸಾಕಷ್ಟು ವಿಚಾರಗಳನ್ನು ನನಗೆ ತಿಳಿದ ಮಟ್ಟಿಗೆ ತಮಗೆ ಸಮರ್ಪಣೆ ಮಾಡ್ತೀನಿ. ದಯಮಾಡಿ ಪ್ರತಿಯೊಬ್ಬರು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಇಲ್ಲಿ ಒಂದು ಅದ್ಭುತ, ಅತ್ಯದ್ಭುತವಾದಂತಹ ಒಂದು ಪುಣ್ಯಕ್ಷೇತ್ರ ಇದು. ಯಾಕೆಂದರೆ ನಾನು ಸಾಕಷ್ಟು ಬಾರಿ ಈ ಕ್ಷೇತ್ರಕ್ಕೆ ಆಗಮಿಸಿ ಇಲ್ಲಿನ ಒಂದಷ್ಟು ಮಾಹಿತಿಗಳನ್ನು ನೀಡಬೇಕು ಅಂದ್ಕೊಳ್ತಿದ್ದೆ. ಆದರೆ ಆ ಭಗವಂತ ನನಗೆ ಏನೋ ಅವನ ಆಶೀರ್ವಾದ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ ನೋಡ್ರಿ. ಸೊ ನನಗೆ ಸರಿಯಾದ ಒಂದು ಸಮಯ ಅಂತಕ್ಕಂಥದ್ದು ನನಗೆ ಒದಗಿಸಿ ಕೊಟ್ಟಿಲ್ಲ. ಆದ್ದರಿಂದ ಇವತ್ತು ಆ ಭಗವಂತ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಗಳು ಈ ಸನ್ನಿಧಿಗೆ ನಮಗೆ ಆಹ್ವಾನವನ್ನು ನೀಡಿರ್ತಾರೆ. ಸೊ ಇಲ್ಲಿಗೆ ಬರಬೇಕಂದ್ರೆ ಯೋಗ ಮಾಡಿರಬೇಕು, ಪುಣ್ಯ ಮಾಡಿರಬೇಕು. ಯಾವುದೇ ಒಂದು ಪವಿತ್ರ ಪವಾಡ ಪುಣ್ಯಕ್ಷೇತ್ರಗಳಿಗೆ ಪ್ರವೇಶ ನೀಡಬೇಕಂದ್ರೆ ಅವನ ಆಶೀರ್ವಾದ ಒಲಿಬೇಕು ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಹಾಗೇ ಈ ಒಂದು ಸನ್ನಿಧಿಯನ್ನು ಕುರಿತು ಸಾಕಷ್ಟು ವಿಚಾರಗಳನ್ನು ತಿಳಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಬಂಧುಗಳೇ, ಇದುವೇ ಬೆಟ್ಟದಪುರ ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಯವರ ಆಸ್ಥಾನ. ಎಷ್ಟು ಅದ್ಭುತವಾದಂತಹ ಒಂದು ಪವಾಡ ಪವಿತ್ರ ಪುಣ್ಯಕ್ಷೇತ್ರ ಅಂದರೆ, ಆಹಾ, ನವಿಲುಗಳು ನೋಡಿ ಯಾವ ರೀತಿ ಕೂಗ್ತೈತೆ. ಸೊ ಇಲ್ಲಿನ ಒಂದಷ್ಟು ಇತಿಹಾಸಗಳನ್ನು ನಾವು ಹೇಳ್ಬೇಕಂದ್ರೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಮಲೆ ಮಹದೇಶ್ವರರು ಬಂದಂತಹ ಕಾಲದಲ್ಲಿ ಮಹದೇಶ್ವರರ ಸಮಕಾಲೀನವರು ಕೊಂಗಳ್ಳಿ ಮಲ್ಲಪ್ಪ ಅವರು, ಹಾಗೆ ನಮ್ಮ ಸಂತೆ ಮರಳಿ ಶಂಕರೇಶ್ವರರು, ಹಾಗೆ ಹುಕ್ಕುಲ್ಗೆರೆ ತಣ್ಣೀರ್ ಮಲ್ಲಪ್ಪ ಅವರು, ಹಾಗೆ ಚಿಕ್ಕಮಗಳೂರು ಮುಳ್ಳಯ್ಯನಗಿರಿ ಮುಳ್ಳಪ್ಪ ಅವರು, ಹಾಗೆ ಏನು ಈ ಒಂದು ಬೆಟ್ಟದಪುರದ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಗಳು ನೋಡಿ, ಇವರೆಲ್ಲ ಆಗಮಿಸ್ತಾರೆ ಮಹದೇಶ್ವರರು ಬಂದಂತಹ ಕಾಲದಲ್ಲಿ. ಸೊ ಈ ಸಂಬಂಧಿತ ಮಾಹಿತಿಯನ್ನು ನಮ್ಮ ವ್ಯಾಘ್ರಾನಂದ ಮಠಮನೆಯ ಗುರುಗಳು ಹೇಳ್ಕೊಟ್ಟಿದ್ರು. ಸೊ ಅದನ್ನು ನಾನು ತಮಗೆ ವಿಷಯವನ್ನು ತಿಳಿಸ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ವಿಶೇಷ ನೋಡಿ ನೋಡಿ, ಇಲ್ಲಿ ಒಂದು ದೊಡ್ಡ ಆಕಾರದ ಆಮೆಯನ್ನು ಕೆತ್ತಲಾಗಿರ್ತದೆ. ಸೊ ಇದರಲ್ಲಿ ಏನೇನೋ ಇರ್ತವೆ ಕುರುಹುಗಳು, ಸುಮ್ಮನೆ ನಾವು ಈ ರೀತಿ ಎಲ್ಲ ಮಾಡಿಬಿಟ್ಟಿರೋದಿಲ್ಲ. ಇಲ್ಲಿ ಎರಡು ಆನೆಯನ್ನು ನೋಡ್ಬೋದು. ಸೊ ದೇವಸ್ಥಾನದ ಎಂಟ್ರಿ ಈ ರೀತಿ ಸಿಗುತ್ತೆ ನಮಗೆ. ಸೊ ಇಲ್ಲಿಂದ ಸರಿಸುಮಾರು 3001 ಮೆಟ್ಟಿಲುಗಳನ್ನು ಹೊಂದಿರತಕ್ಕಂಥ ಏನೋ ಈ ಒಂದು ದೇವಸ್ಥಾನದ ಒಂದು ವೀಕ್ಷಣೆ ಸಿಗ್ತೈತೆ. ಸೊ ನಮ್ಮ ಏನೋ ಈ ಹಿಂದೆ ಈ ಒಂದು ಕ್ಷೇತ್ರದಲ್ಲಿ ತಾವು ವೀಕ್ಷಣೆ ಮಾಡಿ ಸುತ್ತಮುತ್ತಲು ಈ ಹಿಂದೆ ಈ ಕ್ಷೇತ್ರದಲ್ಲಿ ಎಷ್ಟೆಲ್ಲ ಎಷ್ಟೆಲ್ಲ ಪೂಜೆ ಪುರಸ್ಕಾರಗಳು, ಅಲಂಕಾರಗಳು, ಇಲ್ಲೆಲ್ಲ ಭಕ್ತಾದಿಗಳ ದಂಡು ಎಲ್ಲವೂ ಎಷ್ಟು ಚೆನ್ನಾಗಿ ನಡೀತಿತ್ತೋ ಏನೋ. ಸೊ ಈಗ ಈ ಥರ ಸಿಗ್ತೈತೆ ನಮಗೆ ನೋಡಲು. ಏನು ಶ್ರೀ ಬೆಟ್ಟದಪುರದ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಯವರ ಆಸ್ಥಾನ ನಮಗೆ ಈ ರೀತಿ ದೊರಕ್ತೈತೆ. ನೋಡಿ, ಇದೊಂದು ಇತಿಹಾಸ ಸುಪ್ರಸಿದ್ಧ ಪವಾಡ ಪುಣ್ಯಕ್ಷೇತ್ರ ಬಂಧುಗಳೇ, ಪವಾಡ ಪುಣ್ಯಕ್ಷೇತ್ರ. ಮಹದೇಶ್ವರರ ಸಮಕಾಲೀನವರು ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಯವರ ಆಸ್ಥಾನ. ಸೊ ಓಹೋ ಹೋ ಆಹಾ, ನಾವು ಎಂಟ್ರಿ ಆಗ್ತಿದ್ದಲ್ಲೇ ಇಲ್ಲಿ ಒಂದು ಕುರುಹುಗಳು ಸಿಗ್ತೈತೆ ನೋಡಿ. ಏನು ಈ ಮೆಟ್ಟಿಲಿನಲ್ಲೇ ಇಲ್ಲಿ ಅಳವಡಿಸಲಾಗಿರ್ತದೆ. ಇನ್ನು ಸ್ವಲ್ಪ ಕಾಲಿಟ್ಬಿಡ್ತಿದೆ. ಇಲ್ಲೆಲ್ಲ ನೋಡ್ರಿ, ಅಪ್ಪಪ್ಪಪ್ಪ, ಏನ್ರಿ ಇದು, ಏನು ಭಯಾನಕರ ಇತಿಹಾಸಗಳಿವೆ. ಆದರೆ ಅಬ್ಬಾ ಸ್ವಾಮಿ, ಇಲ್ಲಿಗೆಲ್ಲ ಬರ್ತಾ ಇದ್ರೆ ನನಗೆ ತಲೆ ಒಂಥರ ಆಯ್ತಾ ಇರ್ತದೆ, ಏನಂತ ಗೊತ್ತಿಲ್ಲ. ಇಲ್ಲಿ ಮೀನಿನ ಒಂದು ಆಕಾರಗಳನ್ನು ನೋಡ್ಬೋದು. ಇಲ್ಲಿ ಮುಂದೆ ಎರಡು ಆನೆ ಇದೆ, ಇಲ್ಲೂ ಸಹ ಎರಡು ಮೀನಿದೆ. ಇಲ್ಲೆಲ್ಲ ಒಂದು ಕುರುಹುಗಳು ಬಂಧುಗಳೇ, ಸುಮ್ಮನೆ ಮಾಡಿಲ್ಲ ಇದೆಲ್ಲ, ಸುಮ್ಮನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಅದ್ಭುತ ಅಂದರೆ ಪರಮಾದ್ಭುತ. ಸೊ ಇಲ್ಲೆಲ್ಲ ಒಂದು ಸ್ವಲ್ಪ ಇತಿಹಾಸ ಅಳವಡಿಸಿದ್ರೆ ಸ್ವಲ್ಪ ಓದ್ತೀನಿ ಬಂಧುಗಳೇ, ದಯವಿಟ್ಟು ವೀಕ್ಷಣೆ ಮಾಡಿ. ಶ್ರೀ ಸಿಡ್ಲು ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ, ಬೆಟ್ಟದಪುರ, ತಾಲೂಕು ಪಿರಿಯಾಪಟ್ಟಣ, ಮೈಸೂರು ಜಿಲ್ಲೆ. ಬೆಟ್ಟದ ಮೇಲೆ ಶಿವನಿಗೆ ಮೀಸಲಾದ ದೇವಾಲಯವಿರುವುದರಿಂದ ಈ ಗ್ರಾಮಕ್ಕೆ ಬೆಟ್ಟದಪುರ ಎಂಬ ಹೆಸರು ಬಂದಿದೆ. ಇಲ್ಲಿರುವ ಶಿವನ ದೇವಾಲಯವನ್ನು ಸಿಡ್ಲು ಮಲ್ಲಿಕಾರ್ಜುನ ಸ್ವಾಮಿ ಎಂದು ಪೂಜಿಸಲಾಗುತ್ತದೆ. ಕನ್ನಡದಲ್ಲಿ ಸಿಡಿಲು ಎಂದರೆ ಮಿಂಚಿನ ಆರ್ಭಟವಿರುವ ಪ್ರಕಾಶಮಾನವಾಗಿ ಹೊಳೆಯುವ ಬೆಳಕು. ಮಲ್ಲಿಕಾರ್ಜುನ ಎನ್ನುವುದು ಶಿವನ ಮತ್ತೊಂದು ಹೆಸರು. ದಂತಕಥೆಯ ಪ್ರಕಾರ ಈ ದೇವಾಲಯಕ್ಕೆ ವರ್ಷಕ್ಕೊಮ್ಮೆ ಸಿಡಿಲು ಬಡಿಯುತ್ತದೆ. ಈ ದೇವಾಲಯದ ಸಿಡಿಲಿನ ಬಗ್ಗೆ ಇನ್ನೂ ಅನೇಕ ಪುರಾಣಗಳಿವೆ. ಆದ್ದರಿಂದ ಈ ದೇವಾಲಯಕ್ಕೆ ಸಿಡ್ಲು ಮಲ್ಲಿಕಾರ್ಜುನ ಸ್ವಾಮಿ ಎಂಬ ಹೆಸರು ಬಂದಿದೆ. ನಂದಿ ಮತ್ತು ಹನುಮಂತನ ಏಕಶಿಲೆಯ ಪ್ರತಿಮೆಗಳನ್ನು ಸಹ ಇಲ್ಲಿ ಕಾಣಬಹುದು. ಈ ದೇವಾಲಯಕ್ಕೆ ಅಂದಾಜು 3108 ಮೆಟ್ಟಿಲುಗಳಿವೆ. 3108 ಅಂತೆ, ನಾನು 3001 ಅಂದ್ಬಿಟ್ಟೆ, ಬೈಕಂಬೇಡಿ. ನೋಡಿ, ನಾವು ಇಲ್ಲಿ ಸರಿಯಾಗಿ ಓದಬೇಕಾದ್ರೆ ನಮ್ಮ ಮೈಂಡನ್ನ ಆಚೆ ಈಚೆ ಬಿಟ್ಬಿಟ್ರೆ ನೋಡಿ ಯಾವ ರೀತಿ ವ್ಯತ್ಯಾಸಗಳಾಗುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಸೊ ನಾನು ಇಲ್ಲಿ ಓದ್ತಾ ಓದ್ತಾ ನನಗೆ ಜ್ಞಾನ ಹತ್ತಾಗೊಟ್ಟೋಗಿತ್ತು. ಇರಲಿ, ಅಲ್ಲಿ ಹೆಂಗ್ಯಪ್ಪ ಹೋಗೋದು, ಏನು ಮಾಡೋದು ಅಂತ ಈ ಥರ ಥಿಂಕ್ ಮಾಡ್ತಾಯಿದ್ದೆ. ಇರಲಿ, ಖಂಡಿತ ಹೋಗ್ತೀನಿ. ಸೊ ಇಲ್ಲಿ ನೋಡೋಣ, ನಮ್ಮ ಕಡೆಯವರ ಹುಡುಗರು ಯಾರನ್ನಾರು ಒಬ್ಬರು ನಮ್ಮ ಹುಡುಗನ ಒಬ್ಬನ ಜೊತೆಗೆ ಹಾಕೊಂಡು ನಾನು ಮೇಲ್ಗಡೆ ಹೋಗ್ತೀನಿ. ಅಲ್ಲಿ ತನಕ ಈ ವಿಡಿಯೋನ ಎಲ್ಲ ಭಕ್ತಾವೃಂದಕ್ಕೆ ಸಮರ್ಪಣೆ ಮಾಡಿರ್ತೀನಿ. ಬಂಧುಗಳೇ, ಇಲ್ಲಿ ಒಬ್ಬನೇ ಬಂದಿದ್ದೀನಿ. ಸೊ ನನಗೆ ಈ ಸ್ಥಳ ಬಿಟ್ಟೋಗಕ್ಕೆ ಮನಸ್ಸೇ ಇಲ್ಲ. ಯಾಕಂದರೆ ಇಂತಹ ಒಂದು ಪುಣ್ಯ ಕ್ಷೇತ್ರ ಈ ರೀತಿ ಯಾರೂ ಸಹ ಇಲ್ಲ ಸುತ್ತಮುತ್ತ.
ಇಲ್ಲಿ ಯಾರು ಸಹ ಒಬ್ಬರು ಇಲ್ಲ ಕಣ್ರಿ. ಇದು ನನಗೆ ಆಶ್ಚರ್ಯ, ಇಂಥ ಒಂದು ಕ್ಷೇತ್ರದಲ್ಲಿ ಒಬ್ಬರು ಇಲ್ವಲ್ಲ, ಇಂತಹ ಒಂದು ಪವಿತ್ರ ಪವಾಡ ಪುಣ್ಯಕ್ಷೇತ್ರದಲ್ಲಿ ಯಾರೂ ಇಲ್ವಲ್ಲ ಈ ಸ್ಥಳದಲ್ಲಿ. ಇಲ್ಲಿ ಯಾರೋ ಒಬ್ರು ಪೂಜೆ ಪುರಸ್ಕಾರ ಮಾಡೋರು ಇಲ್ವಲ್ಲ. ಬಹಳ ಅಸಮಾಧಾನ ಒಂಥರ. ಇನ್ನೊಂಥರ ಒಳ್ಳೆ ಪ್ರಶಾಂತವಾಗಿ ತುಂಬ ಚೆನ್ನಾಗಿದೆ, ನೆಮ್ಮದಿ ಸಿಗ್ತೈತೆ. ಓಕೆ, ಒಂದು ಉತ್ತಮವಾದ ವಿಡಿಯೋ ಸೆರೆಯನ್ನು ಹಿಡಿದಿರ್ತೀನಿ. ಬಂಧುಗಳೇ, ಮುಂದಿನ ದಿವಸ ಈ ಬೆಟ್ಟದಪುರ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಯವರ ಆಸ್ಥಾನದ ಸಾಕಷ್ಟು ವಿಚಾರಗಳನ್ನು ತಿಳಿಸ್ತೀನಿ. ಸೊ ಮುಂದೆ ಭೇಟಿ ನೀಡೇ ನೀಡ್ತೀನಿ ಖಂಡಿತವಾಗ್ಲೂ. ಇಂಥ ಸ್ಥಳ ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳಲ್ಲ. ಹಾಗೆ ಮತ್ತೊಂದು ವಿಚಾರ, ಈಗಾಗಲೇ ನಾನು ಏನು ಕುಶಾಲನಗರದಿಂದ ನನ್ನ ಪ್ರವಾಸವನ್ನು ಪ್ರಾರಂಭ ಮಾಡಿ ತದನಂತರ ಸುಬ್ರಹ್ಮಣ್ಯ, ಹಾಗೆ ಮಂಗಳೂರಿನಿಂದ ಮುರುಡೇಶ್ವರ ತನಕ ಹೋಗಿ, ಮುರುಡೇಶ್ವರದಿಂದ ಕೊಲ್ಲೂರು, ಕೊಲ್ಲೂರಿಂದ ಶೃಂಗೇರಿ, ಶೃಂಗೇರಿಯಿಂದ ಹೊರನಾಡು, ತದನಂತರ ರಾಣಿಜೇರಿ. ಏನು ಈ ಒಂದು ರಾಣಿಜೇರಿಗೆ ಬಂದು ನನ್ನ ಪ್ರವಾಸವನ್ನು ಅಂತ್ಯಗೊಳಿಸಿರ್ತೀನಿ. ಮತ್ತೆ ನಾನು ಏನು ಈ ಒಂದು ಶ್ರೀ ಬೆಟ್ಟದ ಏನು ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಯವರ ಆಸ್ಥಾನದಿಂದ ನಾನು ನನ್ನ ಪ್ರವಾಸವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾವ್ಯಾವ ಸ್ಥಳಕ್ಕೆ ಹೋಗ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸೊ ನಾನು ಹೋದ ಮೇಲೆ ಗೊತ್ತಾಗುತ್ತೆ. ದಯವಿಟ್ಟು ಎಲ್ಲರ ಹತ್ರ ಕೈ ಮುಗಿದು ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ. ನಾವು ನಮ್ಮ ಚಂದಾದಾರರಿಗೆ ಒಂದು ವಿಶೇಷವಾದಂತಹ ವಿಡಿಯೋಗಳನ್ನು ಸಮರ್ಪಣೆ ಮಾಡಬೇಕು ಅಂತ ಈ ಥರ ಸ್ಥಳಗಳಿಗೆ ಆಗಮಿಸ್ತೀವಿ. ದಯವಿಟ್ಟು ನಿಮ್ಮ ಒಂದು ಆಶೀರ್ವಾದವಿರಲಿ. ಸೊ ಪ್ರತಿಯೊಂದು ವಿಡಿಯೋಗೆ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ, ಶೇರ್ ಮಾಡಿ ಅಂತ ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತಾ ಶ್ರೀ ಬೆಟ್ಟದಪುರದ ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಯವರ ಆಸ್ಥಾನದಿಂದ ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ.